Hi friends, welcome back to my YouTube channel. ಇವತ್ತೇನು ತೋರಿಸ್ತಿದ್ದೀನಿ ಅಂದ್ರೆ ನನ್ನ saree box folding ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಯಾಕಂದ್ರೆ ನಮಗೆ ಈಸಿಯಾಗಿ ಅವಾಗಲೇ ವೇರ್ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾರ್ಮಲ್ ಸ್ಯಾರೀಸ್ ಅಂದ್ರೆ ಅವಾಗಲೇ ವೇರ್ ಮಾಡ್ಕೊಂಡ್ಬಿಡ್ಬೋದು. ಈ ಬಾರ್ಡರ್ ಸ್ಯಾರಿಗಳು, ರೇಷ್ಮೆ ಸ್ಯಾರಿಗಳು ಮದ್ವೆ ಮದ್ವೆಗಳಿಗೆಲ್ಲ ಹಾಕ್ಬೇಕಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ನಮ್ಗೆ. ಅವಾಗಲೇ ಹಾಕೊಳ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಈಸಿಯಾಗಿ ವೇರ್ ಮಾಡ್ಬೋದು. ಇಲ್ಲ ಅಂದ್ರೆ ಅದು ಬಾರ್ಡರ್ saree ಆಗಿರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ. ನಾವು ಅಲ್ಲೇ ನಿಂತ್ಕೊಂಡು ವೇರ್ ಮಾಡೋದ್ರಿಂದ ತುಂಬಾ ಲೇಟ್ ಆಗುತ್ತೆ saree ವೇರ್ ಮಾಡ್ಲಿಕ್ಕೆ. ನಾವು ಫಸ್ಟ್ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಫೈವ್ ಮಿನಿಟ್ಸ್ ಅಲ್ಲಿ ವೇರ್ ಮಾಡ್ಬಿಡ್ಬೋದು. ಫಸ್ಟ್ ಹೇಗೆ ರೆಡಿ ಮಾಡಿ ಇಟ್ಕೊಳ್ಳೋದು, ಅದನ್ನ ಐರನ್ ಮಾಡಿ ಇಟ್ಕೊಂಡ್ರೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ನಿಮ್ಮಲ್ಲಿ ಹೇಳ್ಕೊಡ್ತೀನಿ, ಬನ್ನಿ. ನೋಡಿ, ಇದು ರೇಷ್ಮೆ saree. ಇದು ಬಂದು ಆಕ್ಚುಲಿ ನನಗೆ ಕಸ್ಟಮರ್ ಕೊಟ್ಟಿರೋದು saree. ಇದು ಕಸ್ಟಮರ್ saree, ರೇಷ್ಮೆ saree ಇದು. ಇದನ್ನು ಬೇಕಂದ್ರೆ ಅಳತೆ ತಗೊಳ್ಬೇಕು. ಹಾಗೆ ಮಾಡಿ ರೆಡಿ ಮಾಡಿ ಇಟ್ಕೊಳಕ್ಕಾಗಲ್ಲ, ನಾವು ಅಳತೆ ತಗೊಳ್ಬೇಕು. ನಾವು ಬಾಡಿ ಮೆಜರ್ಮೆಂಟ್ ಹೇಗೆ ತಗೊಳ್ಳೋದಂತ ನಾನು ಇವಾಗ ತೋರಿಸ್ತೀನಿ. ಓನಾಗಿ ಇವಾಗ ನಿಮಗ್ ನೀವೇ ಮನೇಲಿ ರೆಡಿ ಮಾಡ್ಕೊಂಡು ಇಟ್ಕೋಬೇಕಂದ್ರೆ ಟೇಪ್ ತಗೊಳ್ಳಿ, ಇಲ್ಲ ಒಂದ್ ದಾರ ತಗೊಂಡ್ರೆ ಟೇಪ್ ತಗೊಂಡ್ರೆ ಬೆಟರ್ ಅನ್ಕೋತೀನಿ. ಟೇಪ್ ತಗೊಳ್ಳಿ, ಟೇಪ್ ತಗೊಂಡು ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ನಿಮ್ಗೆ ಎಷ್ಟು ಬೇಕಂತ ಲೆಂತ್ ನೋಡ್ಕೊಳ್ಳಿ. ಇವಾಗ ಈಗ ಇಟ್ಕೊಳ್ಳಿ, ನಿಮಗೆ ನಿಮ್ ಲೆಂತ್ ನಿಮಗೆ ಎಷ್ಟು ಉದ್ದ ಬೇಕಂತ. ಹೀಗೆ ನನಗೆ ಇಲ್ಲಿದ್ರೆ ಓಕೆ ನೋಡಿ, ಈ ಈ ಪಾಟ್ಗೆ ಓಕೆ ಬರುತ್ತೆ. ಈ ಈ ಲೆಂತ್ ಅಂದ್ರೆ ಈ ಲೆಂತ್ ನನಗೆ ನನ್ನ ಮೆಜರ್ಮೆಂಟ್ ಬಂದು ಫೋರ್ಟಿ. ಈ ಫೋರ್ಟಿ ಅಂತ ಫಸ್ಟ್ ಲೆಂತ್ ತಗೊಳ್ಳಿ. ಈ ಫೋರ್ಟಿ ತಗೊಂಡ್ರೆ ಬನ್ನಿ, ಫೋರ್ಟಿ saree ಓಪನ್ ಮಾಡ್ಕೊಳ್ತೀನಿ. ಫಸ್ಟ್ ಇದು ಲೆಂತ್ ತಗೊಳ್ಳಿ. ನೀವು ಲೆಂತ್ ತಗೊಂಡ್ಬಿಟ್ಟು saree ಪಲ್ಲು ಫಸ್ಟ್ ಮಾಡ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಪಲ್ಲು ಫಸ್ಟ್ ಮಾಡ್ಕೊಳ್ಬೇಕು. ಇಲ್ಲಿಂದ ನಿಮ್ಗೆ ಮೆಜರ್ಮೆಂಟ್ ಗೊತ್ತಾಗ್ಬೇಕಂದ್ರೆ ನೋಡಿ, ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಇಲ್ಲಿಂದ ಮೆಜರ್ಮೆಂಟ್ ತಗೊಳ್ಳಿ. ಇವಾಗ ನೋಡಿ, ಇಲ್ಲಿ ಪಲ್ಲುನ ನಾನು ಲೆಂತ್ ತಗೋತಾ ಇದ್ದೀನಿ. ಈ ಲೆಂತ್ ಬಂದು ನಂದು ಫಾರ್ಟಿ ಇತ್ತಲ್ವಾ, ಅವ್ರದ್ದು ನನ್ ಇದು ನಂದಲ್ಲ, ಆದ್ರೆ ಕಸ್ಟಮರ್ದು ಕಸ್ಟಮರ್ದು ಆಗಿರೋದ್ರಿಂದ ಅವ್ರದ್ದು ಬಂದು ಲೆಂತ್ ಫಾರ್ಟಿ ಟೂ ಇತ್ತು ನೋಡಿ. ಫಾರ್ಟಿ ಟೂ ಪಿನ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಯಾಕಂದ್ರೆ ಮಿಸ್ ಆಗ್ಬಾರ್ದಲ್ವಾ, ಮಿಸ್ ಆದ್ರೆ ಮತ್ತೆ ಉದ್ದ ಆಗ್ಬಿಡುತ್ತೆ, ಲೆಂತ್ ಕಮ್ಮಿ ಬರುತ್ತೆ, ಇಲ್ಲ ತುಂಬಾ ಉದ್ದ ಆಗ್ಬಿಡುತ್ತೆ. ಹಂಗಾಗಿ ನಾನು ಪಿನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನ ಹಿಂಗ್ ಪಿನ್ ಮಾಡ್ಕೊಳ್ಳಿ. ಈ ಪಿನ್ ಮಾಡ್ಕೊಂಡ್ಮೇಲೆ ಯಾವಾಗೂ ಉಲ್ಟಾ ಹಾಕೋಬೇಕು. ನೀವು ಸ್ಟಾರ್ಟಿಂಗ್ ಐರನ್ ಮಾಡೋಕ್ ಸ್ಟಾರ್ಟ್ ಮಾಡಿದ್ಮೇಲೆ ಉಲ್ಟಾ ಹಾಕೊಳ್ಳಿ. ಹಿಂಗ್ ಉಲ್ಟಾ ಹಾಕೊಳ್ಳೋದ್ರಿಂದ ಏನಾಗುತ್ತೆ ತೋರಿಸ್ ನೋಡಿ. ಈ ತರ ಉಲ್ಟಾನೇ ಇರ್ಬೇಕು. ಪಲ್ಲು ನೋಡ್ಬಿಟ್ಟು ಹಾಕೊಳ್ಳಿ. ನೀವು ಸೀದಾ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಅದು ಸರಿಗೆ ಬರೋದಿಲ್ಲ. ನೀವು ಉಲ್ಟಾ ಮಾಡ್ಕೊಳ್ಳಿ. ಇವಾಗ ನಿಮಗೆ ಇಲ್ಲಿ ಸ್ಟಾರ್ಟಿಂಗ್ ಬನ್ನಿ, ಇಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ. ಎಲ್ ಕೆಲವರು ಏನ್ ಮಾಡ್ತಾರೆ, ಇದು ತುಂಬಾ ದೊಡ್ಡದು ಹಾಕ್ತಾರೆ, ಕೆಲವರು ತುಂಬಾ ಚಿಕ್ಕದು ಹಾಕ್ತಾರೆ. ನಾನು ಹಾಕೋದು ನೋಡಿ ಇಷ್ಟು ಹಾಕಿದ್ರೆ ಬೆಟರ್, ಯಾಕಂದ್ರೆ ಇಷ್ಟು ಹಾಕಿದ್ರೆ ನಾರ್ಮಲ್ ಬರುತ್ತೆ. ಇಷ್ಟು ಹಾಕೊಳ್ಳಿ. ಕೆಲವರು ಇನ್ನೂ ತುಂಬಾ ಚಿಕ್ಕದ್ ಬೇಕಂದ್ರೆ ಇಷ್ಟು ಹಾಕ್ತಾರೆ, ಇಷ್ಟು ಹಾಕಿ ಇವು ಟ್ರೈ ಮಾಡ್ಬೋದು. ಕೆಲವರು ತುಂಬಾ ಇಷ್ಟು ದೊಡ್ಡದು ಹಾಕ್ತಾರೆ, ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಎಷ್ಟು ಬೇಕಂತ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಫಸ್ಟ್ ಫಸ್ಟ್ ಪಲ್ಲು ಇಲ್ಲಿಂದ ಸ್ಟಾರ್ಟ್ ಆಗತ್ತಲ್ಲ, ಫಸ್ಟ್ ನೆರಿಗೆ ಬರುತ್ತಲ್ವಾ, ಅದು ನಾನು ಹೇಳ್ತಾ ಇರೋದು ಇವಾಗ, ಒಳಗಡೆದಲ್ಲ. ಫಸ್ಟ್ ನೆರಿಗೆ ಇಲ್ಲಿ ಸ್ಟಾರ್ಟ್ ಆಗತ್ತೆ ಗೊತ್ತಾ, ಆ ನೆರಿಗೆ ಬಗ್ಗೆ ಮಾತಾಡ್ತಿರೋದು ನಾನು. ತೋರಿಸ್ತೀನಿ ನಿಮಗೆ ಅದು ಲಾಸ್ಟ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದ್ರೆ ಅದು ಹೆಂಗ್ ಉಟ್ಕೊಂಡಾಗ ಹೆಂಗ್ ಬರುತ್ತೆ ಅನ್ನೋದು ನೋಡಿ. ಇವಾಗ ನಾನು ಇಲ್ಲಿ ಇಷ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಇಷ್ಟು ಸಾಕು ಅನ್ಸತ್ತೆ. ಇಷ್ಟಿದ್ರೆ ಕಸ್ಟಮರ್ಗೆ ಓಕೆ. ನಾನು ಇಷ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ಐರನಿಂಗ್ ಮಾಡ್ಕೊಳ್ತೀನಿ. ಇದು ಫಸ್ಟ್ ಇದು ಒಂದು ಫೋಲ್ಡ್ ಮಾಡಿಕೊಂಡು ಐರನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಫಸ್ಟ್ ಐರನ್ ಮಾಡ್ಕೊಳ್ಳಿ. ಇದು ಐರನ್ ಮಾಡ್ಕೊಂಡ್ಮೇಲೆ ನೋಡಿ, ಇದು ಐರನ್ ಮಾಡ್ಕೊಂಡು ಇದು ಓಪನ್ ಮಾಡ್ಬೇಕು. ಇವಾಗ ನಿಮಗೆ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ ನೋಡಿ, ಇಲ್ಲಿ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಈ ಮಾರ್ಕ್ ಮೇಲೆ ಮತ್ತೆ ನೋಡಿ ನಾನು ಓಪನ್ ಮಾಡಿದ್ದೀನಲ್ವಾ ಈ saree, ಈ ಫುಲ್ ಸ್ಯಾರಿನ ನೋಡಿ, ಈ ಫುಲ್ saree ತೆಗ್ದ್ಬಿಟ್ಟು ಇದ್ರ ಮೇಲೆ ಹಾಕ್ಬೇಕು. ನೀಟಾಗಿ ನೋಡ್ಕೊಳ್ಳಿ, ಯಾಕಂದ್ರೆ ಇಲ್ಲಿ ಮಿಸ್ ಆಗತ್ತೆ ನಿಮಗೆ. ಎಲ್ ಏನಕ್ಕೆ ಹಿಂಗ್ ಮಾಡ್ತಿದ್ದೀನಿ ಅಂತಾನೆ ಅರ್ಥ ಆಗಲ್ಲ ಆಮೇಲೆ. ನೋಡಿ ಇದು ಏನಕ್ಕೆ ನೋಡಿ, ಈ ಪಾಟ್ ಸೇರಿಸಬಾರ್ದು ಯಾವಾಗ್ಲೂ. ಇಲ್ಲಿ ಮಾರ್ಕ್ ಇರತ್ತಲ್ವಾ, ಇದನ್ನ ಬಿಡಬೇಕು. ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ನೀವೊಂದು ಕ್ಲಿಪ್ ಮಾಡ್ಕೊಳ್ಳಿ, ಯಾಕಂದ್ರೆ ಜರ್ಗತ್ತೆ ಅನ್ನೋ ಒಂದು ಉದ್ದೇಶಕ್ಕಷ್ಟೇ. ಇಲ್ಲಿ ಹಾಕೊಳ್ಳಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ ನೋಡಿ, ಇಲ್ಲಿ ಕರೆಕ್ಟಾಗಿ ಬರಬೇಕು. ಆ ಲೈನ್ ಇದೆಯಲ್ಲ, ಲೈನ್ ಕರೆಕ್ಟಾಗಿ ಬರಬೇಕು. ಇಲ್ಲಿ ಮತ್ತೆ ಐರನ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿ, ಕರೆಕ್ಟಾಗಿರ್ಬೇಕು. ಯಾಕಂದ್ರೆ ಇದು ಟೇಬಲ್ ಚಿಕ್ಕದಿರೋದ್ರಿಂದ ಫುಲ್ ಐರನ್ ಮಾಡ್ಕೊಳಕ್ ಆಗ್ತಿಲ್ಲ. ಒಂದ್ ಸೆಕೆಂಡ್, ಐರನ್ ಟೇಬಲ್ ಚಿಕ್ಕದಾಗಿರೋದ್ರಿಂದ ನಿಮ್ಗೆ ಫುಲ್ ಹಿಂಗಾಕಿ ತೋರಿಸಿದ್ರೆ ನಿಮ್ಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ. ಇವಾಗ ನೋಡಿ, ಇವಾಗ ಕರೆಕ್ಟಾಗಿ ಈ ಲೈನಲ್ಲಿ ಇರಬೇಕು. ಈ ಲೈನಿಂದ ಹೀಗೆ ಮಾಡ್ತಾ ಬನ್ನಿ, ಯಾಕಂದ್ರೆ ಈ ಕಡೆಗೆ ಮಾಡ್ತಾ ಬಂದ್ರೆ ಇದು ದೊಡ್ಡದಾಗ್ಬಿಡುತ್ತೆ. ಹಿಂಗ್ ಬನ್ನಿ, ಹಿಂಗ್ ಮಾಡ್ಕೋಬೇಕು, ಹೀಗೆ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಂಡಾಗ ಇಲ್ಲೊಂದು ಲೈನ್ ಕ್ರಿಯೇಟ್ ಆಗತ್ತೆ. ಹೀಗೆ ಮಾಡ್ಕೊಳ್ಳಿ. ಮತ್ತೆ ಇದನ್ನೇನು ಮಾಡಿ, ಇದನ್ನ ಹೀಗೆ ಮುಂದೆ ಮೂವ್ ಮಾಡ್ಕೊಳ್ಳಿ. ಈ ಮೂವ್ ಮಾಡ್ಕೊಂಡಾಗ ಮತ್ತೆ ಇಲ್ಲ ಇದು ಸಿಗತ್ತೆ ನಿಮಗೆ ನೋಡಿ. ಹಾಗೆ ಕಂಟಿನ್ಯೂ ಮಾಡ್ಕೊಳ್ಳಿ. ನಿಮಗೆ ಟೇಬಲ್ ದೊಡ್ಡದಿದ್ದು ಒಂದೇ ಸರಿ ಕಂಟಿನ್ಯೂ ಆಗಿ ಮಾಡ್ಕೊಳ್ತೀನಿ ಅಂದ್ರೆ ನೋ ಪ್ರಾಬ್ಲಮ್, ಹಂಗೆ ಆರಾಮಾಗಿ ಮಾಡ್ಕೋಬಹುದು. ನಂಗೆ ಟೇಬಲ್ ಚಿಕ್ಕದು ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ, ಹಾಗಾಗಿ ನಾನು ನನಗೆ ಕಷ್ಟ ಅಂದ್ರೆ ನಂಗೆ ಆರಾಮಾಗಿ ಮಾಡ್ಕೋಬಹುದು, ಬಟ್ ನಿಮ್ಗೆ ತೋರ್ಸೋಕೆ ಕಷ್ಟ ಆಗ್ತಿದೆ ನನಗೆ.
ನೋಡಿ ಈ ಥರ ಮೂವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿಗೆ ನನಗೆ ಸಿಕ್ತು. ಇವಾಗ ನನ್ನ ಸೈಜ್ ಇಲ್ಲೇ ಇದೆಯಲ್ಲ, ಪಿನ್ ಹಾಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಿರ್ಬೋದು. ಇಲ್ಲಿಗೆ ಸಿಕ್ತು. ಇವಾಗ ಫುಲ್ ನೋಡಿ. ಓಕೆ, ಇದು ಐರನ್ ಮಾಡ್ಕೊತಿದ್ದೀನಿ. ನೀಟಾಗೆಲ್ಲ ಕರೆಕ್ಟಾಗಿ ಬರಬೇಕು. ಮತ್ತು ನಮ್ಮದು ಲೈನ್ಸ್ ಆ ಕಡೆ ಈ ಕಡೆ ಹೋದರೆ ಮತ್ತೆ ಪಲ್ಲು ತುಂಬ ಡಿಫ್ರೆನ್ಸ್ ಆಗಿ ಬರುತ್ತೆ ಅವಾಗ. ನೋಡಿ ಮತ್ತೆ ಇದನ್ನು ಹಿಂದೆ ಮೂವ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೆ ಮೂವ್ ಮಾಡಿಕೊಂಡು ಇದಿಲ್ಲೇ ಇರಬೇಕು, ಇದನ್ನು ಜರುಗಿಸ್ಬಾರ್ದು ನಾವು ಯಾವಾಗಲೂ. ಮತ್ತೆ ಇಲ್ಲಿದೆಯಲ್ಲ ಇದನ್ನು ನೋಡಿ, ಇದು ಮತ್ತೆ ತಗೊಳ್ಳಿ. ಇಲ್ಲಿಗೇನೆ ನಿಮ್ಗೆ ಇವಾಗ ನೀಟಾಗಿ ಅರ್ಥ ಆಗ್ತಿದೆ ಅನ್ಕೊಳ್ತಿದ್ದೀನಿ. ಯಾಕಂದರೆ ನಿಮಗೆ ವಿಡಿಯೋ ಸ್ಕಿಪ್ ಮಾಡಿ ನೋಡಿದಾಗ ಅರ್ಥ ಆಗಲ್ಲ. ಯಾಕಂದರೆ ಒಂದೊಂದು ಇದನ್ನು ಏನಾದರೂ ಇದು ಡಿಫ್ರೆನ್ಸ್ ಅಂದರೆ ಸ್ಕಿಪ್ ಮಾಡಿ ನೋಡಿದ್ರೆ ಗೊತ್ತಾಗಲ್ಲ, ಯಾಕಂದರೆ ಎಲ್ಲಿ ಮಿಸ್ ಆಗುತ್ತೆ ಅಂತ. ಮತ್ತು ನಿಮಗೆ box folding ಮಾಡಬೇಕಾದ್ರೆ ಕರೆಕ್ಟಾಗಿ ಬರಲ್ಲ. ಹಾಗಾಗಿ ಮತ್ತೆ ನೋಡಿ ಅದನ್ನು ಹಾಗೆ ಮೂವ್ ಮಾಡ್ತಾ ಹೋಗಿ, ಇಲ್ಲಿ ಮೂವ್ ಮಾಡಿ, ಅದು ಜರ್ಗತ್ತೆ ಅಂತ ಕ್ಲಿಪ್ ಹಾಕ್ತಾ ಇದ್ದೀನಿ. ಮತ್ತೆ ಇದು ನೋಡಿ ಇಲ್ಲೇ ಇಟ್ಕೊಳ್ಳಿ, ಐರನಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ನನಗಿದು ಲೈನ್ ಸಿಗುತ್ತೆ ಫೈನಲಿ, ನಿಮ್ಗೆ ಹೇಳ್ತೀನಿ. ಆ ಲೈನ್ ಫೋಲ್ಡ್ ಮಾಡ್ತಾ ಹೋದಾಗ ನಿಮ್ಗೆ ಏನು ಒಂದೇ ಥರ ಬರುತ್ತೆ ಪಲ್ಲು, ನಾವು ಮಡಿಸ್ತೀವಲ್ಲ ಆವಾಗ ಒಂದೇ ಥರ ಬರುತ್ತೆ. ನೋಡಿ ಇಲ್ಲಿ ಸಿಕ್ತು ನನಗೆ. ಮತ್ತೆ ಆ ಚಿಕ್ಕದು ಬರೋವರೆಗೂ ನಾವು ಹತ್ತತ್ರ ನೈನ್ ಪ್ಲೀಟ್ಸ್ ಬರುತ್ತೆ ನನಗೆ ಇವಾಗಿದು. ನೈನ್ ಮಾಡ್ಬೋದು, ಟೆನ್ ಮಾಡ್ಬೋದು, ಮತ್ತು ಇಲ್ಲ ಟ್ವೆಲ್ ಪ್ಲೀಟ್ಸ್ ಮಾಡ್ಬೋದು, ಟ್ವೆಲ್ವರೆಗೂ ಮಾಡ್ಬೋದು. ನಾನು ಜಾಸ್ತಿ ನೈನ್ ಮಾಡ್ತೀನಿ. ನೈನ್ ಕಸ್ಟಮರ್ ಹೆಂಗೆ ಕೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಾಡ್ಕೊಡಿ ನೀಟಾಗಿ. ಇದು ಅಷ್ಟೇ ಜರಗಬಾರ್ದು, ಈ ಕಡೆ ಜರಗ್ಬಿಟ್ರೆ ಆಮೇಲೆ ದೊಡ್ಡದಾಗ್ಬಿಡುತ್ತೆ ಪಲ್ಲು, ಜರಗಬಾರ್ದು. ಕ್ಲಿಪ್ ಹಾಕೊಳ್ಳಿ. ಇವಾಗ ಏನಾಗುತ್ತೆ ಅಂದರೆ ಚಿಕ್ಕದಾಗ್ತಾ ಚಿಕ್ಕದಾಗ್ತಾ ಈ ಕಡೆ ಬಂದ್ಬಿಡುತ್ತೆ. ಅವಾಗ ನಾವು ಗೊತ್ತಾಗಲ್ಲ, ಹಂಗೆ ಮಾಡ್ಕೊಂಡ್ಬಿಡ್ತೀವಲ್ಲ. ಫೈನಲಿ ಏನಾಗುತ್ತೆ ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಫುಲ್ ದೊಡ್ಡದಾಗ್ಬಿಡುತ್ತೆ. ಆವಾಗ ಕನ್ಫ್ಯೂಸ್ ಆಗ್ಬಿಡುತ್ತೆ. ಮತ್ತೆ ಐರನಿಂಗ್ ಬೇರೆ ಮಾಡ್ಕೊಂಡ್ಬಿಟ್ಟಿರ್ತೀವಲ್ಲ, ಮತ್ತೆ ಫುಲ್ ಕನ್ಫ್ಯೂಸ್ ಆಗ್ಬಿಡುತ್ತೆ, ಮತ್ತೆ ಸರಿಗೆ ಬರಲ್ಲಲ್ಲ ಅಂತ. ನೋಡಿ ಒಂದ್ಸರಿ ನಿಮಗೆ ಟ್ರೈ ಮಾಡೋ ತನಕ ಕಷ್ಟ ಆಗುತ್ತೆ ಅನ್ಸುತ್ತೆ. ನಿಮ್ಗೊಂದು ಒಂದ್ ಸಾರಿ ಎರಡು ಸಾರಿ ಕಷ್ಟ ಆಗತ್ತೆ.
ನೀವು ಒಂದು ಸ್ಯಾರಿನ ಟ್ರೈ ಮಾಡಿ ನೆಕ್ಸ್ಟ್ ಆರಾಮ್ಸೆ ನೀವೇ ಮಾಡ್ಕೊಳ್ಬೋದು, ಈಸಿ ಇರತ್ತೆ. ಬಟ್ ಎಲ್ಲಾದರೂ ಹೋಗ್ಬೇಕಂದ್ರೆ ಫ್ರೀಯಾಗಿದ್ದಾಗ ಮಾಡ್ಕೊಂಡು ರೆಡಿ ಮಾಡಿ ಇಟ್ಬಿಟ್ಟು ನನ್ನ saree ಪೌಚಲ್ಲಿ ಹಾಕಿ ಇಡೋದನ್ನ ತೋರಿಸ್ತೀನಿ ನಿಮಗೆ. ಆ ಥರ ಏನೋ ಪೌಚಲ್ಲಿ ಹಾಕಿಟ್ರೆ ನೀವು ಒನ್ ಮಂತ್ವರೆಗೂ ಆರಾಮ್ಸೆ ಆ saree ಏನು ಹಾಳಾಗಲ್ಲ, ಹಾಗೆ ಇಡ್ಬೋದು. ಫ್ರೀ ಟೈಮ್ನಲ್ಲಿ ಇವಾಗ ಗೊತ್ತಿರತ್ತಲ್ಲ ನಮಗೆ ಮದುವೆಗಳಿರತ್ತೆ ಅಥವಾ ಫಂಕ್ಷನ್ಸ್ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತ, ಅವಾಗ ರೆಡಿ ಮಾಡಿ ಇಟ್ಕೊಂಡ್ರೆ ನಾವೆಲ್ಲಾದರೂ ಹೋಗ್ಬೇಕಂದಾಗ್ನು ಆರಾಮ್ಸೆ ಆ ಹಿಂಸೆ ಇರಲ್ಲ ನಮಗೆ. ಹೆಣ್ಮಕ್ಳಿಗೆ ಹೆಂಗೆ ಅಂದರೆ ಸ್ಯಾರಿದು ಒಂದೇ ಟೆನ್ಷನ್ ಇರುತ್ತೆ. ಯಾಕಂದರೆ saree ಫೋಲ್ಡಿಂಗು ಮತ್ತು ಮಡ್ಚೋದು, ಅದು ಅಲ್ಲಿ ಹೋಗಿ saree ವೇರ್ ಮಾಡೋದೊಂದು ದೊಡ್ಡ ತಲೆನೋವಿರುತ್ತೆ. ಈ ರೇಷ್ಮೆ ಸ್ಯಾರಿಗಳಂದರೆ ಅದೊಂದೇ ನಮಗೆ ತಲೆನೋವು. ಫೈನಲ್ ನೋಡಿ, ಎಲ್ಲ ಫುಲ್ ಐರನ್ ಮಾಡ್ಕೊಂಡಿದ್ದೀನಿ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಹ್ಞೂ ನೋಡಿ, ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಇದನ್ನು ಫೋಲ್ಡ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ನಿಮ್ಗೆ ಏನಕ್ಕೆ ಅಷ್ಟೊತ್ತು ತೋರಿಸ್ದೆ ಅಂದರೆ ಫೋಲ್ಡ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಇವಾಗ ಈ ಕಡೆಯಿಂದನಾದರೂ ಫೋಲ್ಡ್ ಮಾಡ್ಕೊಂಡು ಹೋಗ್ಬೋದು ನೀವು, ಆ ಸೈಡಿಂದನಾದರೂ ಫೋಲ್ಡ್ ಮಾಡ್ಕೊಳ್ಬೋದು. ಒಂದು ನಿಮಿಷ. ಹ್ಞೂ ಈ ಥರ ನಿಮ್ಗೆ ಲೈನ್ ಕಾಣಿಸ್ತಿದೆಯಲ್ವಾ, ಒಂದು ಲೈನ್ ಬಿಟ್ಟು ಒಂದು ಲೈನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ತೋರಿಸ್ತೀನಿ ನಿಮಗೆ ನೋಡಿ ಇವಾಗ. ಯಾಕಂದರೆ ನಾವು ಹಂಗೆ ಮಡ್ಚ್ಬೋದು, ಬಟ್ ಅದು ತುಂಬ ಕಷ್ಟ ಆಗುತ್ತೆ ಅಂತ ಈಸಿಯಾಗಿ ಈ ಥರ ಮಾಡಿದ್ರೆ ಈಸಿ ಆಗುತ್ತೆ ನಿಮಗೆ ಅಂತ ಅಷ್ಟೇ. ನೋಡಿ, ಹ್ಞೂ ಒಂದು ನಿಮಿಷ ನೋಡಿ, ಇಷ್ಟು ನೀಟಾಗಿ ಬರುತ್ತೆ ನೋಡಿ. ಈಗ ಬರುತ್ತಲ್ಲ, ಇದನ್ನು ಬಂದು ಇಲ್ಲಿ ಬಂದು ಒಂದು ಪಿನ್ ಮಾಡ್ಕೊಳ್ಳಿ, ತೋರಿಸ್ತೀನಿ ಈಗ. ಇಲ್ಲಿಗೊಂದು ಪಿನ್ ಹಾಕ್ಕೋಬೇಕು. ಹ್ಞೂ ಇಲ್ಲಿಂದ ಒಂದು ಪಿನ್ ಹಾಕ್ಕೊಳ್ತೀನಿ. ಇಲ್ಲಿ ಪಿನ್ ಹಾಕ್ಬಿಟ್ಟು ಜಸ್ಟ್ ನೋಡಿ ಇವಾಗ ಮತ್ತೆ ಇಲ್ಲಿಂದ ಒಂದು ಕ್ಲಿಪ್ ಹಾಕ್ಕೊಳ್ಳಿ, ಯಾಕಂದರೆ ನಿಮ್ಗೆ ಇವಾಗ ಫೋಲ್ಡ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ನೀಟಾಗಿ ಬರುತ್ತೆ, ಯಾಕಂದರೆ ನಾವು ಐರನಿಂಗ್ ಮಾಡ್ಕೊಂಡಿರ್ತೀವಲ್ಲ, ಜಸ್ಟ್ ಏನು ಬೇಡ, ಹೀಗಿಟ್ಕೊಳ್ಳಿ, ಅದು ಐರನ್ ಹಾಗೆ ಕುಂತಿರತ್ತೆ. ಜಸ್ಟ್ ಹಿಂಗೆ ಇಟ್ಕೊಳ್ಳಿ. ಹ್ಞೂ ಆಲ್ರೆಡಿ ಕುತ್ಕೊಂಡಿರತ್ತೆ. ಇವಾಗ ಇದನ್ನು ಜಸ್ಟ್ ಹಿಂಗೆ ಐರನ್ ಮಾಡ್ಕೊಳ್ಳಿ. ನೋಡಿ ನೀಟಾಗಿ ಬರುತ್ತೆ, ನಿಮಗೆ ಏನು ಡಿಫ್ರೆನ್ಸ್ ಇರಲ್ಲ. ನೋಡಿ ಒಂದೆಲ್ಲ ಒಂದೇ ಸಮ ಬರುತ್ತೆ. ಹ್ಞೂ ಇವಾಗ ನೋಡಿ ಇಷ್ಟು ಬರುತ್ತೆ. ಇದನ್ನು ಮತ್ತೆ ಹಾಗೆ ಕ್ಲಿಪ್ ಹಾಕ್ಕೊಳ್ತಾ ಕಂಟಿನ್ಯೂ ಮಾಡ್ಕೊಳ್ಳಿ, ಯಾಕಂದರೆ ಐರನ್ ಮಾಡ್ಕೋಬೇಕಲ್ವಾ. ಈ ಒಂದ್ರ ಮೇಲೆ ಒಂದ್ರ ಮೇಲೆ ಈಗ ಇಟ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ, ಹಿಂಗೇನೆ ಹಿಂಗೆ ಕಂಟಿನ್ಯೂ ಮಾಡಿ.
ಇಲ್ಲಿ ನೋಡಿ, ನಿಮಗೆ ಲೈನ್ ಗೊತ್ತಾಗತ್ತೆ. ಇಲ್ಲಿಂದ ನಾನು ಫಸ್ಟ್ ಟೈಮ್ ಐರನ್ ಮಾಡ್ಕೊಂಡಲ್ವಾ, ಅದ್ರ ಮೇಲೇ ನೀಟಾಗಿ ಗೊತ್ತಾಗತ್ತೆ ನನಗೆ. ನೋಡಿ, ಹ್ಞೂ ಇಲ್ಲಿ ಲೈನ್ ಇದೆಯಲ್ವಾ, ಈ ಲೈನ್ನ ಹೀಗೆ ಇಟ್ಕೊಳ್ಳಿ. ಆವಾಗ ಏನೋ ಕಷ್ಟ ಅನ್ಸಲ್ಲ ನಮಗೆ. ನೋಡಿ, ಮತ್ತೆ ಅದಷ್ಟೇ ಕೂರ್ತು. ನೋಡಿ, ಎರಡೇ ಎರಡು ನಿಮಿಷ ಅಷ್ಟೇ, ತುಂಬ ಹೊತ್ತು ಕೂಡ ಆಗಲ್ಲ ನಿಮಗೆ. ನೋಡಿ, ಹಿಂಗೆ ಇಟ್ಕೊಂಡ್ಬಿಟ್ಟು ಮತ್ತೆ ಇದನ್ನು ಐರನ್ ಮಾಡಿ. ಲಾಸ್ಟ್ಗೆ ಪಿನ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿ ಪಲ್ಲು ನೋಡಿ, ಇಲ್ಲಿ ಲೆಂತ್ ಬಂದು ಇಲ್ಲಿಗಿತ್ತಲ್ವಾ, ಇಲ್ಲಿ ಬಂದು ಪಿನ್ ಹಾಕಿದ್ದೀನಿ. ಇವಾಗ ಬಂದು ನಾನು ಇಲ್ಲಿ ಸ್ಟಾಪ್ ಮಾಡ್ಕೊಳ್ತೀನಿ. ಇಲ್ಲಿ ಕ್ಲಿಪ್ ಹಾಕಬೇಕು. ಮತ್ತು ಇವಾಗ ಸ್ಪ್ಲಿಟ್ ಮಾಡಬೇಕು. ಇಲ್ಲಿ ಇದು ಬಂದು ಹೆಂಗೆ ಸ್ಪ್ಲಿಟ್ ಮಾಡೋದಂತ ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ. ಇಲ್ಲಿ ಇಲ್ಲಿ ಬಂದು ಸ್ಪ್ಲಿಟ್ ಮಾಡಬೇಕು. ಪ್ರತಿ ಒಂದು ಪಲ್ಲು ಇದೆಯಲ್ವಾ, ಇದನ್ನು ತಗೊಳ್ಬೇಕು. ನೋಡಿ, ಇಲ್ಲಿ ಮೇಯ್ನ್ ಬಂದು ಇದೇನೆ ಇರೋದು ನಮಗೆ. ಮುಂದೆ ಬಂದು ಸ್ಪ್ಲಿಟ್ ಮಾಡಿ ಹಾಕೋಬೇಕು. ಇದನ್ನು ಹಾಕ್ತೀವಲ್ಲ ನೋಡಿ, ಇದು ನಮಗೆ ಮೇಯ್ನ್ ಮುಂದೆ. ಇಲ್ಲಿ ನೋಡಿ, ಇಲ್ಲಿ ಫ್ರಂಟ್ ಹೆಂಗ್ ಅಳತೆ ತಗೊಳ್ಬೇಕಂದ್ರೆ ನೀವು ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನೋಡಿ, ಇಲ್ಲಿಂದ ಇಲ್ಲಿಂದ ಹೀಗೆ ಇಟ್ಕೊಳ್ತೀವಿ. ಯಾಕಂದ್ರೆ ನಮಗೆ ಲೆಂತ್ ಗೊತ್ತಾಗಬೇಕಲ್ವ ಸ್ಯಾರಿದು. ಇಲ್ಲಿಂದ ಇಲ್ಲಿ ಈ ಥರ ತಗೊಳ್ಬೇಕು. ಇಲ್ಲಿಗೆ ನೋಡಿ, ನಂದು ಫಾರ್ಟಿ ಫೈವ್ ಇದೆ. ಈಗ ಇಲ್ಲಿಗೆ, ಯಾಕಂದರೆ ಇಲ್ಲಿಗೆ ಸಿಗಿಸ್ಬೇಕಲ್ವ, ಇಲ್ಲಿಗೆ ಸಿಕ್ಕಿಸ್ಕೊಳ್ತೀವಿ. ಅಲ್ಲಿ ಬಂದು ಫಾರ್ಟಿ ಫೈವ್ ಇದೆ. ನಮ್ಮ ಕ್ಲೈಂಟ್ ಬಂದು ಕೂಡ ಫಾರ್ಟಿ ಫೈವ್ ಇದೆ, ಅವ್ರದ್ದು ಸೇಮ್ ಫಾರ್ಟಿ ಫೈವ್ ಇದೆ. ಇಲ್ಲಿ ಏನು ಮಾಡ್ಬೇಕಂದ್ರೆ ನಿಮಗೆ ಎಲ್ಲಾರ್ದು ದಪ್ಪ ಇರೋರ್ದು ಸಣ್ಣ ಇರೋರ್ದು ಅಷ್ಟೇ, ಇಲ್ಲಿ ಬಂದು ಟೂ ಇಂಚಸ್ ಹಿಂಗೆ ಬಂದು ಈ ನಮ್ಮ ಕೈನಲ್ಲಿ ನೋಡಿ, ಇಲ್ಲಿಂದ ಒಂದು ಎರಡು ಈ ಥರ ಬರುತ್ತೆ. ಇಲ್ಲಿವರೆಗೂ ಸ್ಪ್ಲಿಟ್ ಮಾಡ್ತೀವಿ. ಹಿಂಗ್ ಈ ಕಡೆ ಕೂಡ ಅಷ್ಟೇ, ಇಲ್ಲಿಂದ ಒಂದು ಎರಡು ಹಿಂಗೆ ಬರುತ್ತೆ. ಇಲ್ಲಿ ಮಾತ್ರ ಸ್ಪ್ಲಿಟ್ ಮಾಡಿಕೊಂಡು ಇಲ್ಲಿ ಇಲ್ಲಿ ನೋಡಿ ಈ ಥರ ಮಾಡ್ಕೋಬೇಕು. ನೋಡಿ, ಇಲ್ಲಿ ನೀಟಾಗಿ ಮಾಡಿಕೊಂಡು ಇಲ್ಲಿ ಐರನಿಂಗ್ ಮಾಡ್ಕೊಳ್ತೀವಲ್ಲ, ಇದು ಇಂಪಾರ್ಟೆಂಟ್ ಆಗತ್ತೆ. ಯಾಕಂದ್ರೆ ಇಲ್ಲೇ ತುಂಬಾ ನಮಗೆ saree ಜರ್ಗೋದು ಮತ್ತೆ ನೀಟಾಗಿ ಕೂರ್ದೆ ಇರೋ ಜಾಗ ಇಲ್ಲೇನೆ ಹಿಂಸೆ ಅನ್ಸತ್ತೆ ನಮಗೆ. ನೋಡಿ, ಇವಾಗ ಈಗ ಐರನ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಮುಂದೆ ಬರುತ್ತೆ. ನಾನು ನೋಡಿ ನೈನ್ ಮಾಡ್ಕೊಂಡಿದ್ದೀನಿ, ನೈನ್ ಪ್ಲೀಟ್ಸ್ ಬಂದಿದೆ ಇಲ್ಲಿ. One two three four five six seven eight nine ಬಂದಿದೆ, ಇಲ್ಲಿವರೆಗೂ ಬಂದಿದೆ. ನೋಡಿ, ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಒಂದು ಸೆಕೆಂಡ್, ಹಂಗೆ ಕಂಟಿನ್ಯೂ. ಇದು ನೋಡಿ, ಇದನ್ನು ಹೀಗೆ ಕಂಟಿನ್ಯೂ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಇನ್ನು ಕೆಳಗಡೆ ತನಕ ಮಾಡಿದ್ದೀನಿ, ಯಾಕಂದರೆ ಸೈಡ್ ಬರುತ್ತಲ್ಲ ನಮ್ಗೆ. ನೋಡಿ, ಇದು ಕಂಟಿನ್ಯೂ ಮಾಡಿದ್ದೀನಿ. ಓಕೆ, ಈಗ ಮೇಯ್ನ್ ಪಾರ್ಟ್ ಬಂದು ನಾವು ನರ್ಗೆ ಮಾಡ್ಕೊಳ್ಳೋದು, ಸೆಂಟರ್ ಪ್ಲೀಟ್ದು ನರ್ಗೆ ಮಾಡ್ಕೊಳ್ಳೋದು ತೋರಿಸ್ತೀನಿ ಬನ್ನಿ. ಲಾಸ್ಟ್ ಇದು ಬಂದು ಸೊಂಟ, ಸೊಂಟದ ಅಳತೆ ತಗೊಳ್ಬೇಕಲ್ವಾ. ಸೊಂಟ ಬಂದು ತರ್ಟಿ ಫೈವ್ ಇದೆ ನನಗೆ. ಓಕೆ, ತರ್ಟಿ ಫೈವ್ ಇದೆ ಅಂದರೆ ಒಂದು ಒಂದು ಇಂಚ್ ಎಕ್ಸ್ಟ್ರಾ ಬಿಡಬೇಕು, ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಬೇಕು. ಯಾಕಂದರೆ ಅದು ನಮಗೆ ಎಕ್ಸ್ಟ್ರಾ ಸೈಡ್ಸಲ್ಲಿ ಸಿಗಿಸ್ತೀವಲ್ಲ, ಹಂಗಾಗಿ ಕ್ಲೈಂಟ್ ಬಂದು ತರ್ಟಿ ತ್ರೀ ಇದೆ, ಹಾಗಾಗಿ ನಾನು ತರ್ಟಿ ತ್ರೀ ತಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಲೆಂತ್ ಹೆಂಗೆ ತಗೊಳ್ಳೋದಂದ್ರೆ ಇಲ್ಲಿಂದ ಇಲ್ಲಿಂದ ಬಂದು ನಾನು ತರ್ಟಿ ತ್ರೀ ತಗೊಳ್ತಾ ಇದ್ದೀನಿ. ನೋಡಿ, ಈ ಲೆಂತ್ ತರ್ಟಿ ತ್ರೀ ಇದೆ ಅಲ್ವಾ, ನಾನು ತರ್ಟಿ ಫೋರ್ ಇಲ್ಲ ತರ್ಟಿ ಫೈವ್ ತಗೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬಿಡಬೇಕು. ಇಲ್ಲಿಂದ ಇವಾಗ ನೋಡಿ, ಇಲ್ಲಿಂದ ಪ್ಲೀಟ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ ಪಿನ್ ಹಾಕ್ಕೊಂಡಿದ್ದೀವಿ, ಇಲ್ಲಿ ಇಲ್ಲಿ ಒಂದು ಪಿನ್ ಹಾಕ್ಕೊಂಡು ಇಲ್ಲಿಂದ ಪ್ಲೀಟ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಇಲ್ಲಿ ನನಗೆ ಎಷ್ಟು ಬೇಕಂತ ನೋಡ್ಕೊಂಡು ಹಾಕ್ಕೊಳ್ಬೇಕು. ಇಲ್ಲೊಂದು ಪಿನ್ ಹಾಕಿದ್ದೀನಿ, ಯಾಕಂದ್ರೆ ಅವ್ರಿಗೆ ಲೆಂತ್ ಕರೆಕ್ಟಾಗಿ ನಾನು ಇಲ್ಲೂ ಪಿನ್ ಹಾಕಿದ್ದೀನಿ. ಫಸ್ಟೇ ತೋರಿಸಿದ್ದೆ ನಿಮಗೆ. ಲೆಂತ್ ಹಾಕ್ಬಿಟ್ಟು ಪಿನ್ ಎಲ್ಲ ಅಲ್ಲಿ ಫಸ್ಟು, ಯಾಕಂದ್ರೆ ಇಲ್ಲಾಂದ್ರೆ ಗೊತ್ತಾಗಲ್ಲ ನಮಗೆ. ಪಿನ್ ಹಾಕೊಂಡಿದ್ದೀನಿ, ಅಲ್ಲಿವರೆಗೂ ನಾನು ಈ ಪ್ಲೀಟ್ಸ್ ಮಾಡ್ತಾ ಹೋಗ್ತೀನಿ. ನೋಡಿ, ಈ ಪಿನ್ ನೋಡಿ ಇಲ್ಲಿದೆ, ಇಲ್ಲಿವರೆಗೂ ಪ್ಲೀಟ್ಸ್ ಮಾಡ್ತೀನಿ. ಇವಾಗ ನೋಡಿ, ಇಲ್ಲಿ ಒಂದು ಪಿನ್ ಹಾಕೊಳ್ಳಿ, ಹಾಕೊಂಡಿದ್ದೀನಿ. ಇವಾಗಿನ trending ಅಂದರೆ ಒಂದು ಫಸ್ಟೆಲ್ಲ ಹೆಂಗಂದ್ರೆ ಒಂದ್ರ ಮೇಲೊಂದು ಹೀಗೆ ಇಡ್ತಾ ಇದ್ವಿ, ಈಗ ಒಂದ್ರ ಮೇಲೊಂದು ಇಡ್ತಾ ಇದ್ವಿ. ಇವಾಗ ಹಂಗಿಲ್ಲ, ಎಲ್ಲ ಏನು ಪಕ್ಕ ಪಕ್ಕ ಈ ಥರ ಇಡ್ತೀವಿ. ಈ ಥರ ಒಂದು ಒಂದು ಹಾಫ್ ಹಾಫ್ ಇಂಚು ಈ ಥರ ಬರುತ್ತೆ. ಈ ಥರ ನೋಡಿ, ಎಲ್ಲ half half inch half inch ಹಿಂಗೆ ಬರುತ್ತೆ. ಈಗ half inch half inch pleat ಬಿಟ್ಬಿಟ್ಟು ಮಾಡ್ಕೊಳ್ತಾ ಇದ್ವಿ. ಬಟ್ ನಮ್ಮ ಕಸ್ಟಮರಿಗೆ ಅದು ಬೇಡ ಅಂದರು, ಹಾಗಾಗಿ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ಥರ ತೋರಿಸ್ತೀನಿ ನಿಮಗೆ. ಅವ್ರಿಗೆ ಬೇಡ, ನನಗೆ ಈ ಥರ ನಾರ್ಮಲ್ ಆಗೇ ಇರಲಿ ಅಂದರು, ಹಾಗಾಗಿ ನಾನು ಇದನ್ನು ಈ ಥರನೇ ತೋರಿಸ್ತೀನಿ. ಇಲ್ಲಿ ಪಿನ್ ಮಾಡಿಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಗ್ರಿಪ್ಗೆ ಇಲ್ಲಿ ಪಿನ್ ಹಾಕ್ಕೊಂಡಿದ್ದೀನಿ. ಬನ್ನಿ ಹಿಂಗೆ ಇವಾಗ ಬಂದು ಅಲ್ಲಿ ಏನು ಮಾಡ್ಕೊಂಡಿದ್ದೀವಲ್ಲ ಹಾಗೆ ಇಟ್ಕೊಂಡು ಸೇಮ್ ಅದನ್ನೇ ನೋಡ್ಕೊಳ್ತಾ ನಾವು ಇಲ್ಲಿ ಪ್ಲೀಟ್ ಮಾಡ್ಕೊಳ್ಳೋಣ. ಯಾಕಂದರೆ ಅದನ್ನು ಸೇಮ್ ಐರನ್ ಮಾಡ್ಕೊಳ್ಬೇಕಲ್ಲ, ಇಲ್ಲಿ ಪ್ಲೇಟ್ ಮಾಡ್ಕೊಳ್ಳೋಣ. ಕೂರಿಸ್ಕೋಬೇಕು ಇವಾಗ ಅದನ್ನೇ ನೋಡ್ಬಿಟ್ಟು ಅದು ಕರೆಕ್ಟಾಗಿ ಅಲ್ಲಿ ಬರುತ್ತಲ್ವ ನೋಡಿ, ಅಲ್ಲಿ ಒಂದೊಂದು ಪ್ಲೇಟ್ನು ಹಿಂಗೆ ಬರುತ್ತಲ್ಲ ಅದು. ಓಕೆ, ಇವಾಗ ನನಗೆ ಇಲ್ಲಿ ಕೂರಿಸ್ಬೇಕು ನೀಟಾಗಿ. ನೋಡಿ ಹೀಗೆ ಬರುತ್ತೆ. ಇಲ್ಲಿ ಹೀಗೆ ಸೆಟ್ ಮಾಡ್ಕೋಬೇಕು ನಾನು. ಇಲ್ಲಿ ಸೆಟ್ ಮಾಡ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಹಿಂಗೆ ಬರುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಿಮಗೆ ಡಿಫ್ರೆನ್ಸ್ ಆಗುತ್ತೆ. ಯಾಕಂದರೆ ನೋಡ್ಬಿಟ್ಟು ಇಲ್ಲಿ ಏನಿರುತ್ತಲ್ಲ ಅದೇ ಲೈನಲ್ಲಿ ಇಲ್ಲಿ ತಗೊಳ್ಬರಿ.
saree ಎಲ್ಲ ತುಂಬ ಹುಷಾರಾಗಿ ನೋಡ್ಕೊಂಡು ಐರನಿಂಗ್ ಮಾಡ್ಕೊಳ್ಳಿ, ಯಾಕಂದರೆ ಕೆಲವೊಂದು ರೇಷ್ಮೆ ಸ್ಯಾರಿಗಳೆಲ್ಲ ಕಾಸ್ಟ್ ಜಾಸ್ತಿ ಇರುತ್ತೆ. ಮಾಡಲ ಮಾಡ್ತಿದ್ಯಾ ನೋಡಿ, ಈ ಥರ ಇಲ್ಲಿ ಸೆಟ್ ಮಾಡ್ಕೋಬೇಕು ಇದನ್ನು ಇಲ್ಲಿವರೆಗೂ, ಯಾಕಂದರೆ ಅವ್ರಿಗೆ ಬೇಡ ಅಂದಿರೋದ್ರಿಂದ ಇಲ್ಲಿವರೆಗೂ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿವ್ರು ಕಾ ನಾರ್ಮಲ್ ಬೇಕು, ಒಂದ್ರ ಮೇಲೆ ಒಂದು ಬೇಕಂದರೆ ಹಿಂಗೆ ಮಾಡ್ಕೊಂಡಿದ್ದೀನಿ. ಕೆಲವರು ಸ್ಪ್ಲಿಟ್ ಮಾಡಿ ಮಾಡ್ಕೊಳ್ತಾರೆ. ಇದನ್ನು ಇಲ್ಲಿವರೆಗೂ ನಾನು ಐರನ್ ಮಾಡ್ಕೊಳ್ತೀನಿ ನೋಡಿ, ಇಲ್ಲಿವರೆಗೂ ಐರನ್ ಮಾಡ್ಕೊಳ್ತೀನಿ. ಮತ್ತು ಅದಾದಮೇಲೆ ಇಲ್ಲಿ ಸ್ವಲ್ಪ ದೊಡ್ಡದಾಗಿದೆ. ಹ್ಞೂ ತೋರಿಸ್ತೀಯಾ?
ಹ್ಞೂ.
ಹ್ಞೂ ಇವಾಗ ಸೆಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಐರನಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಗೊತ್ತಾಗ್ತಿದೆಯಾ ಇಲ್ಲಿ ನೋಡಿ, ಇದು ನೋಡಿ, ಇದನ್ನು ಐರನ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇವಾಗ ಉಟ್ಟಾಗ ನೀಟಾಗಿ ಹಾಗೆ ಕುತ್ಕೊಳ್ಳುತ್ತೆ, ಹಾಗಾಗಿ ಇದು ಐರನ್ ಮಾಡ್ಕೊಳ್ತೀನಿ. ಇದು ಐರನ್ ಮಾಡಿದ್ಮೇಲೆ ಅದು ಪಿನ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ನೀವು ಹಾಗೆ ಮಡ್ಚೋಕ್ಕಾಗಲ್ಲ. ನೋಡಿ ಐರನ್ ಆಗಿದೆ, ತುಂಬ ಐರನ್ ಮಾಡ್ ಮಾಡ್ತಾ ಇಲ್ಲ ನೋಡಿ. ಐರನ್ ಮಾಡಿದ್ದೀನಲ್ವಾ, ಈ ಐರನ್ ಮಾಡಿದಾಗ ಫೋಲ್ಡ್ ಮಾಡಿದಾಗ ಏನಾಗುತ್ತೆ, ಇದು ಬಿಚ್ಚೋಗುತ್ತೆ. ಹಾಗಾಗಿ ಏನು ಮಾಡಿ, ಇಲ್ಲಿ ಒಂದು ತ್ರೀ ತ್ರೀ ಪ್ಲೀಟ್ಸ್ ಇಟ್ಕೊಳ್ಳಿ, ಪಿನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಪಿನ್ ಮಾಡ್ಕೊಳ್ಳಿ, ಇಲ್ಲಿಗೆ ಪಿನ್ ಮಾಡ್ಕೊಳ್ಳಿ. ಇದನ್ನು ಪಿನ್ ಹಾಕಿದಾಗ ಇದು ಬಿಚ್ಚಲ್ಲ. ಮತ್ತು ಇನ್ನೊಂದು ಪಿನ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಒಂದು ಪಿನ್ ಹಾಕಿ ನೋಡಿ, ಈ ಥರ ಪಿನ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದು box folding ತುಂಬ ದಿನ ಇಡ್ತೀವಲ್ವ, ಇಲ್ಲಾಂದರೆ ಕ್ಯಾರಿ ಮಾಡ್ತೀವಿ. ಆ್ಯಕ್ಚುಲಿ box folding ಮಾಡ್ಕೊಳ್ಳೋದೆಲ್ಲ ಕ್ಯಾರಿ ಮಾಡಲಿಕ್ಕೆ ಅಥವಾ ಎಲ್ಲೇ ಹೋದ್ರೂ ಫಂಕ್ಷನ್ಸ್ ಅಂದರೆ ಇಲ್ಲೇ ಉಟ್ಕೊಳ್ಳಲ್ಲ, ಮಡ್ಚಿಟ್ಕೊಳ್ತೀವಿ. ಬ್ಯಾಗಲ್ಲಿ ಇಟ್ಕೊಂಡಾಗಲಿ ಬಿಚ್ಚೋಗ್ಬಿಡತ್ತೆ, ಅವಾಗ ಹಾಳಾಗತ್ತೆ. ಹಾಗಾಗಿ ನಾವು ಇದನ್ನ ಹಿಂಗೆ ಮಾಡ್ಕೊಳ್ತೀವಿ ನೋಡಿ. ಈಗ ಬಿಚ್ಚಲ್ಲ, ಹ್ಞೂ ಏನೇ ಮಾಡಿದ್ರು ಬಿಚ್ಚಲ್ಲ, ಇದು ಹಿಂಗೆ ಇರತ್ತೆ. ಓಕೆ, ಇವಾಗ ನೋಡಿ ಇಲ್ಲಿ ಕೂಡ ನಾನು ಪಿನ್ ಹಾಕ್ಕೊಂಡಿದ್ದೀನಿ. ಇದನ್ನ ನಾನು ಹೇಗೆ ಫೋಲ್ಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದೆ ಅಲ್ವಾ, ಇದು ಸ್ಟ್ರೈಟ್ ಹಾಕೊಂಡು ನಾನು ಮಾಡಿರೋದು. ಇದನ್ನ ಇಟ್ಕೊಳ್ಳಿ, ಮತ್ತೆ ಉಲ್ಟಾ ಮಾಡ್ಕೊಳ್ಬೇಕಾಗತ್ತೆ ನಾನು ಇದನ್ನ. ನೋಡಿ ಈ ಸ್ಯಾರೀಸ್ನ ಉಲ್ಟಾ ಮಾಡ್ಕೊಳ್ಳಿ, ಹೀಗೆ ಹಾಕೊಳ್ಳಿ. ಅದು ಹಾಳಾಗಬಾರ್ದು, ಯಾಕಂದ್ರೆ ಪಿನ್ ಹಾಕಿದ್ದೀನಿ, ನಾನು ಹಾಳು ಕೂಡ ಆಗಲ್ಲ ನೋಡಿ. ಮ ಎಲ್ಲೂ ಜರ್ಗಲ್ಲ ನೋಡಿ, ಹಿಂಗಿರತ್ತಲ್ಲ. ನೀವು ಬೇಕಂದ್ರೆ ಇದ್ರ ಮೇಲೆ ಐರನ್ ಮಾಡ್ಬೋದು, ಬೇಡ ಅಂದ್ರೆ ಪರವಾಗಿಲ್ಲ, ಹೀಗಿರತ್ತಲ್ಲ. ಮತ್ತೆ ಈ ಫೋಲ್ಡು ನೋಡಿ, ಇದನ್ನ ಫಸ್ಟು ಇದನ್ನ ಉಡ್ಜರ್ಗ್ ತಗೊಳ್ಬೇಕು. ಹಾಕ್ತೀವಲ್ಲ, ಬಾಕ್ಸ್ ಟೈಪಲ್ಲಿ ಬರುತ್ತೆ ಅದು, ಅದನ್ನ ನೋಡ್ಬಿಟ್ಟು ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಹೇಗೆ ಮಾಡೋದಂತ ನೋಡ್ಕೊಳ್ಳಿ. ಇದವಾಗ ಏನು ಹಾಳಾಗಲ್ಲ, ಮತ್ತೆ ಫೋಲ್ಡ್ ಆಗಲ್ಲ, ಸಿಂಕ್ ಆಗಲ್ಲ, ಮತ್ತೆ ಐರನಿಂಗ್ ಇರುತ್ತಲ್ವ ನಮ್ದು, ಐರನ್ ಮಾಡಿರೋದೆಲ್ಲ ಹಾಳಾಗಲ್ಲ. ಹಾಗಾಗಿ ಮತ್ತೆ ಇದು ಫೋಲ್ಡ್ ಮಾಡಿ, ಬಾಕ್ಸ್ ಟೈಪಲ್ಲಿ ಬರಲಿ. ಹ್ಞೂ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಇದಾಯ್ತಲ್ಲ. ಓಕೆ, ಈ ಟೇಬಲ್ ಹಿಂಗೆ ಉಲ್ಟಾ ತಿರುಗಿಸ್ಕೊಂಡಿದ್ದೀನಿ ಇವಾಗ, ನಿಮ್ಗೆ ಕನ್ಫ್ಯೂಸ್ ಆಗಬೇಡಿ. ಇದು ನೋಡಿ, ಇದು ಬಂದು ಪಲ್ಲು, ನಿಮ್ಗೆ ಅರ್ಥ ಆಗ್ತಿದೆಯಲ್ಲ ಫ್ರಂಟಲ್ಲಿ. ಇದು ಬಂದು ಫೋಲ್ಡ್ ಮಾಡ್ತಾ ಬನ್ನಿ. ಇದನ್ನು ಅಷ್ಟೇ ಹೀಗೆ ಹಾಕ್ಕೊಳ್ಳಿ. ಇದು ನೋಡಿ ನೀಟಾಗಿ ಬರುತ್ತೆ. ಇಲ್ಲಿ ಬಂದು ಒಂದು ಸೆಕೆಂಡ್ ನಿಮಗಿಲ್ಲಿ ಫೋಲ್ಡ್ ಮಾಡಲಿಕ್ಕೆ ಐರನಿಂಗ್ ಹಾಗೆ ಇರಲಿ, ಇಲ್ಲಿ ಮಡ್ಚ್ಕೊಳ್ಳಿ ಇದನ್ನು. ಇಲ್ಲಿ ನಮಗೆ ಫೋಲ್ಡ್ ಮಾಡಲಿಕ್ಕೆ ಎಷ್ಟು ಬೇಕು ಅಷ್ಟು ಬಿಟ್ಕೊಳ್ಳಿ, ಯಾಕಂದರೆ ಇದು ಸ್ವಲ್ಪ ಫೋಲ್ಡ್ ಮಾಡ್ಲಿಕ್ಕೆ ಬೇಕಲ್ಲ. ಒಂದು ಇಷ್ಟು ಬಿಡಿ, ಒಂದು ಒಂದು ಮೊಳ ಅಷ್ಟು ಈಚೆ ಬಿಟ್ಕೊಳ್ಳಿ. ನೋಡಿ ಈ ಥರ ಇಟ್ಕೋಬೇಕು ಸೈಡ್ ನೀಟಾಗಿ, ಯಾಕಂದರೆ ಇದನ್ನ ಮತ್ತೆ ಫೋಲ್ಡು ಇದು ಹಾಳಾಗಬಾರ್ದು. ಐರನ್ ಕಾಣಿಸುತ್ತೆ ನಿಮ್ಗೆ, ಗೊತ್ತಾಗತ್ತೆ ನಿಮ್ಗೆ ಮಡ್ಚಲಿಕ್ಕೆ. ಈ ಥರ ಮಡ್ಚ್ಕೊಳ್ಳಿ. ಈ ಥರ ಮಡ್ಚ್ಕೊಂಡ್ಮೇಲೆ ನೋಡಿ ಇದನ್ನೇನು ಮಾಡೋದು ಅಂತ ಅನ್ಕೋಬೇಡಿ. ಇದು ಮತ್ತೆ ಹಾಗೆ ಹೀಗೆ ಹಾಕ್ಕೊಳ್ಳಿ, ಫುಲ್ ಉಂಡೆ ಮಾಡಬೇಡಿ, ಎಲ್ಲ ಫೋಲ್ಡ್ ಮಾಡಬೇಡಿ, ತುಂಬ ಫೋಲ್ಡ್ ಮಾಡಬೇಡಿ. ಈಗ ಹಾಕ್ಕೊಳ್ಳಿ. ಹೀಗೆ ಹಾಕ್ಕೊಂಡಾಗ ಮತ್ತದು ಇಲ್ಲಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಇದು ಇದು ಬಂದು ಈಗ ಫೋಲ್ಡ್ ಮಾಡ್ಕೊಳ್ಳಿ. ಇದು ಈಗ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಬಂದು ಹೀಗಿಟ್ಕೊಳ್ಳಿ. ಹೀಗಿಟ್ಕೊಂಡು ಇಲ್ಲಿದೆಯಲ್ಲ ಫೈನಲ್ಲಿ ಬಂದು ಈ ಥರ box folding ಬರುತ್ತೆ. ಓಕೆ ನೋಡಿ, ಈ ಥರ box folding ಬರುತ್ತೆ saree. ಇದನ್ನ ಒಂದು ಬಾಕ್ಸಲ್ಲಿ ಕವರಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ರೀ. ಕವರಲ್ಲಿ ಹಾಕ್ಬಿಟ್ಟು ತೋರಿಸ್ತೀನಿ. ಜಿಪ್ಲಾಕ್ ಕವರ್ ಬರುತ್ತೆ, ಇಲ್ಲ ಬೇರೆ ಥರನೂ ಕವರ್ ಬರುತ್ತೆ. ಸ್ಯಾರಿಗೆ ಅಂತಾನೆ ಸಿಗುತ್ತೆ ಇವಾಗೆಲ್ಲ ಇದರಲ್ಲಿ. ನೋಡಿ ಈ ಥರ ಕವರ್ ಸಿಗತ್ತೆ, ಜಿಪ್ಲಾಕ್ ಕವರು. ಅದು ಬಂದು ಹಿಂಗೆ saree ಇಟ್ಬಿಟ್ಟು ಈ ಥರ ಲಾಕ್ ಮಾಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ ನೀವು. ಇದನ್ನು ನೀವು ಎಷ್ಟೇ ದೂರ ಕ್ಯಾರಿ ಮಾಡಿ, ಇಲ್ಲ ನಿಮಗೆ ಟೈಮ್ ಇದ್ದಾಗ ಮಾಡ್ಕೊಂಡು ಎತ್ತಿಟ್ರು ನೋಡಿ ಈ ಥರ ಲಾಕ್ ಆಗುತ್ತೆ. ಹ್ಞೂ ನೋಡಿ ಫೈನಲಿ ಈ ಥರ ಲುಕ್ ಬರುತ್ತೆ ನಿಮಗೆ. ಮತ್ತು ನಾನು ಇವಾಗ ಹೇಳ್ಕೊಟ್ಟಿರೋದ್ರಲ್ಲಿ ನಿಮಗೇನಾದರೂ ಡೌಟ್ಸ್ ಇತ್ತಂದರೆ ನೀವು ಕಮೆಂಟ್ ಮಾಡಿ, ನಾನು ಬೇಕಂದರೆ ನಿಮಗೆ ಅದನ್ನು ನಿಮ್ಮ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.